ಎಂಥ ಚೆಲುವಿನ ದೇಶ ನಮ್ಮ ಈ ಭಾರತ, ಎಂಥ ಚೆಲುವಿನ ದೇಶ ನಮ್ಮ ಈ ಭಾರತ. ರಮಣೀಯ ದೃಶ್ಯ ತಾಣ ನಮ್ಮ ಈ ಭಾರತ, ರಮಣೀಯ ದೃಶ್ಯ ತಾಣ ನಮ್ಮ ಈ ಭಾರತ. ಎಂಥ ಚೆಲುವಿನ ದೇಶ ನಮ್ಮ ಈ ಭಾರತ. ನೋಡಲ್ಲಿ ಕತ್ತೆತ್ತಿ ಹಿಮಾದ್ರಿ ಶಿಖರ ರಜತ ಮಕುಟದಂತೆ, ಹೊರಳಿದರೆ ದಕ್ಷಿಣದಿ ಅಬ್ಬರಿಸೋ ಜಲದಿ ಪಾದ ತೊಳೆಯುವಂತೆ. ಪುಣ್ಯ ನದಿಗಳು ಹರಿಹರಿದು ಸಾಗುತ್ತಿರಲು ಮೋಕ್ಷಕ್ಕೆ ತೀರ್ಥವಿದುವೇ. ತೇಲಿ ಬರುತಿಹ ಬೆಳ್ಮುಗಿಲ ಸಾಲು ಸಾಲು ನೋಡಲು ಆಹ್ಲಾದವೇ. ಎಂಥ ಚೆಲುವಿನ ದೇಶ ನಮ್ಮ ಈ ಭಾರತ, ರಮಣೀಯ ದೃಶ್ಯ ತಾಣ ನಮ್ಮ ಈ ಭಾರತ. ಹಸುರಿನ ಗಿರಿ ಕಣಿವೆ ವಸನವು ಭೂಮಿಗೆ ಹರಿವ ಜರಿಯದೆ ಹಾಲು, ಪಚ್ಚೆ ಪೈರುಗಳೆಲ್ಲ ಭಾರತೀಯ ಸೆರಗಂತೆ ಕರುಣೆಯಂಪೊರೆವ ಮಡಿಲು. ಕಬ್ಬಿಗರ ಕಾವ್ಯಕ್ಕೆ ಜೀವ ನೀಡಲು ಈಕೆ ಅಕ್ಷರದೊಳಗಿಳಿದಳು. ಹುಬ್ಬೇರಿಸುವ ರತ್ನಗರ್ಭವ ಹೊತ್ತು ನಿಬ್ಬೆರಗಾಗಿಸುವಳು. ಎಂಥ ಚೆಲುವಿನ ದೇಶ ನಮ್ಮ ಈ ಭಾರತ, ರಮಣೀಯ ದೃಶ್ಯ ತಾಣ ನಮ್ಮ ಈ ಭಾರತ, ರಮಣೀಯ ದೃಶ್ಯ ತಾಣ ನಮ್ಮ ಈ ಭಾರತ. ಸುರಮುನಿ ತಪಗೈವ ಭೂಮಿಗೆ ಈ ಮಣ್ಣು ಜ್ಞಾನಕ್ಕೆ ದೇಗುಲವು. ಕಾಶ್ಮೀರದಿಂ ಕನ್ಯಾಕುಮಾರಿಯುದ್ದಕ್ಕೂ ಸುರಲೋಕ ಭಾರತವು. ದಾಸಶ್ರೇಷ್ಠರ ಕಂಡ ನೆಲೆವೀಡು ಈ ನಾಡು, ಸಂಸ್ಕೃತಿಯ ತವರೂರು. ಆಧ್ಯಾತ್ಮ ವಿಜ್ಞಾನ ಸಂಸ್ಕಾರ ಯೋಗಕ್ಕೆ ಈ ಭಾರತವೇ ವಿಶ್ವಗುರು. ಎಂಥ ಚೆಲುವಿನ ದೇಶ ನಮ್ಮ ಈ ಭಾರತ, ಎಂಥ ಚೆಲುವಿನ ದೇಶ ನಮ್ಮ ಈ ಭಾರತ. ರಮಣೀಯ ದೃಶ್ಯ ತಾಣ ನಮ್ಮ ಈ ಭಾರತ. ರಮಣೀಯ ದೃಶ್ಯ ತಾಣ ನಮ್ಮ ಈ ಭಾರತ. ಎಂಥ ಚೆಲುವಿನ ದೇಶ ನಮ್ಮ ಈ ಭಾರತ. ಎಂಥ ಚೆಲುವಿನ ದೇಶ ನಮ್ಮ ಈ ಭಾರತ.